ಲೋ ಮಂಜ.
ಏನ್ಲ ಪ್ರದಿ?
ಅಲ್ಲ ಕಣ್ಲೆ, ಬೆಳಗ್ಗಿಂದ ಆಟಾಡನ್ ಬಾ ಆಟಾಡಣ ಅಂತ ಬಾ ಅಂತ ಕರ್ದಿ, ಆ ಹಿಂಗ್ ರೋಡ್ನಾಗ ನಿಲ್ಸ್ಕೊಂಡ್ ನಿಂತಿದ್ಯಲ್ಲ ನಮ್ಮ ಮೂರು ಜನನು, ನಿಂಗ್ ಮಾನ ಮರ್ಯಾದೆ ಅನ್ನೋದು ಒಂದ್ ಸ್ವಲ್ಪನೂ ಇಲ್ವೇನ್ಲಾ?
ಲೋ ಪ್ರದಿ, ಮಾನ ಮರ್ಯಾದೆ ಅಂದ್ರೆ ಏನು ಅಂತಾನೂ ಗೊತ್ತಿಲ್ಲ ಕಣ್ಲ ನಂಗೆ.
ಅಯ್ಯೋ ಬೇವರ್ಸಿ ನನ್ ಮಗನೇ, ಮಾನ ಮರ್ಯಾದೆ ಅಂದ್ರೆ ಏನು ಅಂತ ಗೊತ್ತಿಲ್ದಿರ ನೀನು ಈ ಭೂಮಿ ಮ್ಯಾಗಿದ್ದೀಯೇನೋ?
ಯಾ ಬಿಡ್ಲೆ, ಅದೇನು ಎಲ್ಲಾರ್ಗೂ ಇದ್ದಂಗೆ ನಂಗೂ ಇರ್ತೈತೆ.
ಲೇ ಅಪ್ಪಿ ಮಂಜ, ಹ್ಮ್ ಏನ್ ಬೆಳಗಿಂದ ಆಟ ಆಡನ್ ಬರ್ರಿ ಅಂತ ಕರ್ಕೊಂಡ್ ಹೋತಾನೆ ಇದೀಯ, ಏನ್ ಆಟನೂ ಆಡ್ತಾ ಇಲ್ಲ ನೀನು.
ಏ ಅಮ್ಮಯ್ಯ ಕರ್ಕಿ, ಬಾಯಿ ಮುಚ್ಕೊಂಡಿದ್ರೆ ಸರಿ. ಹ್ಮ್ ನಾನ್ ಯಾವಾಗ ಆಟ ಆಡಿಸ್ತೀನಿ ನಂಗ್ ಗೊತ್ತು, ಯಾವಾಗ ಆಟ ಆಡ್ಬೇಕು ಅಂತ. ನಿನ್ ಬಾಯಿ ಮುಚ್ಕೊಂಡ್ ನಾನು ಹಿಂದ್ಗಡೆ ಬಂದ್ರೆ ಸರಿ. ಹ್ಮ್ ಜಾಸ್ತಿ ಏನಾರ ಮಾತಾಡಿದ್ರೆ ನಿನ್ ಆಟದಿಂದಾನೇ ಕಿತ್ತಾಕ್ತೀನಿ.
ಯಾಕ್ಲೆ ಮಂಜ, ಹೆಂಗೈತ್ಲೆ ಮೈಗೆ ಕೊರ್ಕಿ ಅಂತೀಯಲ್ಲೋ?
ಇನ್ನೇನ್ ಕೊರ್ಕಿನ್ ಕೊರ್ಕಿ ಅಂದ್ರೆ ಇನ್ನೇನು ಇನ್ನೇನು ಕೆಂಪಿ ಅಂತಾರೆ ನಮ್ಮಿ.
ಅಯ್ಯೋ ಲೋಪರ್ ನನ್ ಮಗನೇ, ನಾನೇ ಕೊರ್ಕಿ ಅಂತೀಯ, ನೀನೇನ್ ಬಾರಿ ಬೆಳ್ಳಗ್ ಹೊಳಿತಾ ಇದ್ಯೇನಲೇ?
ಲೇ ಕೊರ್ಕಿ, ಸುಮ್ನೆ ಇದ್ರೆ ಸರಿ. ಹ್ಮ್ ನೋಡ್, ನಿನ್ ಪಕ್ಕದಾಗಿರೋ ಪಿಂಕ್ ಡ್ರೆಸ್ ಪಿಂಕಿ ಎಷ್ಟು ಸೈಲೆಂಟ್ ಆಗೋಳೆ ನೋಡು. ಅವಳು ಶಾನೆ ಮಾತಾಡಲ್ಲ, ಹಂಗಾಗಿ ನಂಗೆ ಅವಳಂದ್ರೆ ಇಷ್ಟ ಶಾನೆ.
ಮತ್ ಅವಳಂದ್ರೆ ಇಷ್ಟ ಅಂದ್ರೆ ನನ್ನೇನಕ್ಕೆ ಕರ್ದೆ ಆಟ ಆಡಕ್ಕೆ?
ಏ ಮೂರ್ ಜನ ಏನ್ ಆಟ ಆಡೋದು ಅಂತ ನಾಲ್ಕನೇವ್ರು ಯಾರು ಇರ್ಲಿಲ್ಲಲ್ಲ, ಅದಕ್ಕೆ ನಿನ್ನ ಕರೆದಿದ್ದು.
ಏ ಮಂಜ, ನೀನ್ ಹಿಂಗೆ ಅಂತಿದ್ರೆ ನಾನು ನಿನ್ ಜೊತೆ ಆಟ ಆಡಕ್ಕೆ ಬರ್ತಾ ಇರ್ಲಿಲ್ಲ ಲೇ.
ಏ ಹೋಗಿಲ್ಲ ಹೋಗಿ, ನೀನ್ ಬರ್ದಿಲ್ಲ ಅಂದ್ರೆ ಒಂದೋಯ್ತು, ನಾವ್ ಯಾರನ್ನಾರ ಕರ್ಕೊಂಡ್ ಆಟ ಆಡ್ತೀರಿ.
ಲೇ ಮಂಜ ಮಂಜ, ಲೇ ಮಂಜ.
ಏ ಏನ್ಲ ನಿಂದು ಒಂದೇ ಸಮ ಮಂಜ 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 ಅಂತ ಬಡ್ಕಂತ ಇದೀಯ, ಏನ ಸಮಾಚಾರ?
ಅಲ್ ನೋಡ್ಲ ಮಂಜ, ಅಲ್ ನೋಡ್ಲ ಮಂಜ, ಕೆಂಪಿ ಬತ್ತಾವಳೆ ಕೆಂಪಿ.
ಹಾ ಕೆಂಪಿ, ಅಯ್ಯೋ ದೇವ್ರೆ, ಏನ್ ಸಖತ್ತ ಕಾಣಿಸ್ತಾಳೆ.
ಏ ಮಂಜ, ನೀವ್ ನೀವೇ ಬಂದಿದ್ದೀರಲ್ರು ಆಟ ಆಡಕ್ಕೆ, ನನ್ನ ಕರ್ಕೊಳ್ರು.
ಏ ಕೆಂಪಿ ಬಾರೆ, ನೀನ್ ಇಲ್ದಿರೆ ಹೆಂಗೆ ಆಟ ಆಡೋದು? ಲೇ ಕುರ್ಕಿ, ನೀನ್ ಬೇಕಾದ್ರೆ ಹೋಗಿ ಇವಾಗ ಮನೆಗ. ಹ್ಮ್ ನಮ್ ಕೆಂಪಿ ಬಂದವಳೆ, ನಾನು ಅವಳ ಜೊತೆನೆ ಆಟ ಆಡ್ತೀನಿ.
ಅಯ್ಯೋ ಲೋಪ ನನ್ ಮಗನೇ, ನನ್ನೇ ಹೋಗು ಅಂತೀಯ? ಆ ಏ ಬೇಡ ಬಿಡೋ ಮಂಜ, ಪಾಪ ಇರ್ಲಿ ಅವಳುನು.
ನಾನು ಹಂಗನ್ ಕಡೆ ಕರ್ಕೊಂಬಂದಿದ್ದೆ ಕೆಂಪಿ, ಆದ್ರೆ ಅವಳು ಬಾರಿ ಗಂಜಲು ಹೊಡಿತಾಳೆ.
ಪಾಪ ಬಿಡು ಮಂಜು, ಇರ್ಲಿ ಅವಳು.
ನೋಡು, ನಮ್ ಕೆಂಪಿ ಹೇಳೋಳೆ ಅಂತ ನಿನ್ ಹೆಂಗೋ ಆಟಕ್ಕೆ ಇಟ್ಕೊಂತ ಇದೀನಿ, ಜಾಸ್ತಿ ಗಾಂಚಲಿ ಮಾಡ್ದೆ ಅಂದ್ರೆ ನೀನು ಅಷ್ಟೇ ಆಟದಿಂದ ಕಿತ್ತಾಕ್ಬಿಡ್ತೀನಿ.
ಕಾಳ್ ನನ್ ಮಗನೇ, ಹ್ಮ್ ಇನ್ನೊಂದ್ಸಲ ನಾ ಯಾರು ಇಲ್ಲ ಆಟ ಆಡಕ್ ಬಾ ಅಂತ ಕರಿತೀಯಲ್ಲ, ಅವಾಗಿರ್ತೈತಿರು ನಿಂಕ. ಸರಿ ಮಂಜು, ಏನ್ ಆಟ ಆಡೋದು?
ಹಾ ಪಿಂಕಿ, ಏನ್ ಆಟ ಆಡೋಣ ಪಿಂಕಿ?
ಲೇ ಮಂದ, ಏನು ಆಟ ಆಡೋದು ಅಂತ ನನ್ ಕೇಳ್ತೀಯಲ್ಲ ನೀನು?
ಏನಾದ್ಲೂ ಆಟ ಆಡೋಣ ಬಾ.
ಅದೇನೆ ಏನ್ ಆಟ ಆಡೋದು ಅಂತ?
ಆ ಐಸ್ ಪೈಸ್ ಆಡೋಣ.
ಯಾಥು ಹೋಗಿಲ್ಲ, ಐಸ್ ಪೈಸ್ ಅವನ್ ಆಡ್ತಾನೆ.
ಏ ಮಂಜ, ಐಸ್ ಪೈಸ್ ಎಲ್ಲ ಬಾರಿ ಬೋರು ಕಣ. ನಿಮ್ಮ ಮನೆನಾಗೆ ಕ್ಯಾರಂ ಬೋರ್ಡ್ ಐತಲ್ಲ, ಕ್ಯಾರಂ ಬೋರ್ಡ್ ಆಟ ಆಡೋಣ.
ಏ ಪಿಂಕಿ, ಕ್ಯಾರಂ ಬೋರ್ಡ್ ಆಡಕ್ಕೆ ನಾಲ್ಕೇ ಜನ ಸಾಕು, ಇಲ್ಲ ಇಬ್ರೇ ಸಾಕು. ನಾವ್ ಐದ್ ಜನ ಇದೀವಲ್ಲ, ಈಗ ಆಟದಿಂದ ಒಬ್ಬರನ್ನ ಹೊರಗಡೆ ಇಟ್ರೆ ಒಬ್ರಿಗೆ ಸಿಟ್ಟು ಬರ್ತೈತೆ. ಹ್ಮ್ ಕ್ಯಾರಂ ಬೋರ್ಡ್ ಬೇಡ, ಕ್ಯಾನ್ಸಲ್.
ಮತ್ತೆ ಇನ್ನೇನ್ ಆಟ ಆಡೋದ ಮಂಜ? ಹ್ಞೂನಬ್ಬ, ಆಟ ಆಡೋಣ ಒಂದ್
ಏ ಏನ್ ಆಟ ಆಡೋದ ಏನ.
ಹ್ಮ್ ಆಟ ಆಡಕ್ಕಿಂತ ಹಿಂಗ್ ರೋಡ್ನಾಗ ನಿಂತ್ಕೊಂಡ್ ಮಾತಾಡೋದೇ ಬಲೆ ಚೆನ್ನಾಗೈತೆ.
ಅಂದ್ರೆ ರೋಡ್ನಾಗ ನಿಂತ್ಕೊಂಡು ಮಾತಾಡ್ಬೇಕಂತೆ. ಲೇ ಮಂಜ, ಹ್ಮ್, ಬಾರ ಮರ್ಕೋತಿ ಆಟ ಆಡೋಣ.
ಏ ಪಿಂಕಿ, ಹ್ಮ್ ಇವಾಗ ಯಾರೇ ಮರ್ಕೋತಿ ಆಟ ಆಡ್ತಾರೆ? ಮರ್ಕೋತಿ ಆಟ ಎಲ್ಲ ಓಲ್ಡ್ ಫ್ಯಾಷನ್ ಅಲ್ಲೇನೆ.
ಇವ್ನ್ ನಂಬ್ಕೊಂಡು ಆಟ ಆಡಕ್ಕೆ ಬರ್ಬಾರ್ದಾಯಿತ್ತು. ಏ ಕೊರ್ಕಿ ಪಿಂಕಿ ಬಂದ್ರಡಿ, ನಾವು ಎಲ್ಲ ಹೋಗಿ ನಾವೇ ಏನಾನ ಆಟ ಆಡ್ಕೊಳಣ. ಈ ಮಂಜ ಪ್ರದೀಪ ಏನ್ ಆಟಕ್ಕೂ ಬರಲ್ಲ ಅಂತಾರೆ. ಯಾಕ್ಲೇ ಕೆಂಪಿ, ನಾನೇ ಕೊರ್ಕಿ ಅಂತೀಯಲ್ಲ, ಹೆಂಗೈತ್ ಮೈಗೆ?
ಆಗಳು ಕೋರ್ಕಿನ್ ಕೋರ್ಕಿ ಅಂದಲ್ಲ, ಇನ್ನೇನ್ ಅಂತಾರೆ ಅಂತ ಕಾಣೋದು.
ಲೇ ಮಂಜ, ತಿಕಾ ಮುಚ್ಕೊಂಡಿರಲೇ. ಹ್ಞೂ ನಿಂಗೆ ಯಾಕೋ ಜಾಸ್ತಿ ಆಗೋಯ್ತು. ಅಯ್ಯೋ ಆಯ್ತು ಬಿಡಮ್ಮ, ತಪ್ಪಾಯ್ತು. ಹ್ಞೂ ಕೊರ್ಕಿ ಅನ್ನಲ್ಲ, ಅಶಿತಾ ಸರಿನಾ? ನಿನ್ನ ಹೆಸರು ಅಶಿತಾ ಅಲ್ವಾ? ಅಶಿತಾ ಅಂತಾನೆ ಕರಿತೀನಿ. ಬಾ, ನಾವೇನಾದ್ರೂ ಆಟ ಆಡ್ಕೊಳಣ.
ಲೇ ಲೇ ಅಮ್ಮ ಇದ್ದೀರಾ, ಇರ್ರೆ, ಅದ್ ಯಾಕ್ ಹಂಗ್ ಹೋಗ್ತೀರಾ? ನಾವೇ ಆಟ ಆಡ್ಕೊಳಣಂತೆ.
ಏ ಹೋಗಲೇ, ನೀನ್ ಆಟ ಆಡ್ಸೋದ್ರಲ್ಲಿ ಇದೆಯಾ ಬೆಳಗ್ಗೆಯಿಂದ. ಹ್ಞೂ ನಾವೇ ಆಟ ಆಡ್ಕೊಂತೀವಿ, ಹೋಗಲ್ಲ. ಲೋ ಮಂಜ, ಅಲ್ಲಿ ನೋಡಲೋ.
ಎಲ್ಲ ನೋಡ್ಬೇಕು.
ಅಯ್ಯೋ ಮಂಗ ನನ್ನ ಮಗನೇ, ನನ್ನೇ ನೋಡ್ತೀಯ, ಅಲ್ಲಿ ನೋಡು.
ಯಪ್ಪ ಯಪ್ಪ ಯಪ್ಪ, ಯಾರೋ ಮಗ ಇದು ಹಿಂಗವಳಲ್ಲ ಒಳೆ. ಕೆಂಪನೆ ಫ್ರಾಕು, ಕೆಂಪನೆ ಸೂ, ಒಳ್ಳೆ ಸಿಟಿ ಹುಡುಗಿ ಇದ್ದಂಗ ಅವಳಲ್ಲ ಇವಳು. ಯಾರು ಇವಳು?
ಲೋ ಮಂಜ, ಈ ಹುಡುಗಿರ್ನೆಲ್ಲ ಮನೆಗೆ ಕಳ್ಸು, ನಾವು ಅವಳನ್ನ ಫ್ರೆಂಡ್ ಮಾಡ್ಕೊಳಣ. ನೋಡೆ, ಇಷ್ಟೊತ್ತು ನಾವು ಬೇಕಿತ್ತು. ಹ್ಞೂ ಇವಾಗ ಅವಳು ಯಾರೋ ಬರ್ತಾ ಇದ್ದಾಳಂತೆ, ನಾವು ಇವಾಗ ಆಟ ಆಡಕ್ ಬೇಡ ಅವ್ರಕ.
ಏ ಹೋಗ್ರಮಣಿ, ಹ್ಞೂ ನಿಮ್ಗೇನ್ ಬಾರಿ ಗೊತ್ತು.
ಓಹೋ, ಯಾವಳು ಎಷ್ಟು ದಿನ ಇರ್ತಾಳೆ, ನಾವು ನೋಡೇ ಬಿಡ್ತೀವಿ ಆಟ ಆಡಕ್ಕೆ ನಿನ್ ಜೊತೆ. ಬರ್ರಿ ಅಮ್ಮ ಇದ್ದೀರಾ, ಹೋಗೋಣ, ನಾವೇನ ಆಟ ಆಡ್ಕೊಳಣ.
ಏ ಹೋಗ್ರಲೇ ಹೋಗ್ರೆ.
ಹ್ಮ್ ಈ ನನ್ನ ಮಗ ಮಂಜವನಲ್ಲ, ಅವ್ನು ಸರಿ ಇಲ್ಲ. ಹ್ಞೂ ಇನ್ಯಾವತ್ತೂ ನನ್ನ ಮಗನ ಜೊತೆ ಆಟ ಆಡಕ್ ಬರಬಾರ್ದು. ಹ್ಞೂ ಕಂಡ್ಲಾಡಿ ಅಮ್ಮ ಇದ್ದೀರಾ. ಹ್ಞೂ ಅವನು ಸರಿ ಇಲ್ಲ. ಇನ್ಮ್ಯಾಕೆ ನಾವು ಮೂರು ಜನನೇ ಆಟ ಆಡೋಣ. ಹ್ಞೂ ಹ್ಞೂ, ಸರಿ ಆಯ್ತು, ನಾವು ಮೂರು ಜನನೇ ಆಟ ಆಡೋಣ, ಯಾರು ಬೇಡ. ಲೋ ಮಂಜ, ಆ ಪಿಶಾಚಿಗಳೆಲ್ಲ ಓದು. ಹ್ಞೂ ಬಾ, ಮಾತಾಡ್ಸೋಣ ಅವಳನ್ನ.
ಯಾಕ ಯಾಕ ಯಾವ ಊರಕ್ಕ ನಿಂದು?
ಥು, ಗಬ್ ನನ್ನ ಮಗ. ಹ್ಞೂ ಹುಡ್ಗಿನ್ ಮಾತಾಡ್ಸು ಅಂದ್ರೆ ಯಾಕ ಅಂತವನೆ. ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ನಾನು ಇವ್ರು ಗೌಡ್ರಿದಾರಲ್ಲ, ಅವ್ರ ಮೊಮ್ಮಗಳು.
ವಾ, ನಮ್ ಗೌಡ್ರ ಮೊಮ್ಮಗಳ?
ಹಾ ಹೌದು.
ಓ, ನಿಮ್ಗೆ ಅವ್ರ ಮನೆ ಗೊತ್ತಿಲ್ಲ ಅನ್ಸ್ತೈತೆ.
ಹ್ಞೂ ಹೌದು, ನನಗೆ ಗೊತ್ತಿಲ್ಲ ಮನೆ. ನನ್ನ ಮೊಬೈಲ್ ಬೇರೆ ಕಳ್ದೋಯ್ತಾ, ಹಾಗಾಗಿ ಹುಡ್ಕೊಂಡು ಹೊರಟಿದ್ದೀನಿ.
ಏ ನಾವಿರ್ಬೇಕಾದ್ರೆ ನಿಂಗೆ ಏನಕ್ಕ ಚಿಂತೆ, ಬಾರಕ್ಕ ನಾವೇ ಕರ್ಕೊ ಹೋಗ್ತೀವಿ.
ಅಯ್ಯೋ ಬೇಡ ಬಿಡಿ, ನಿಮ್ಗೆ ಯಾಕೆ ತೊಂದರೆ? ಅಯ್ಯ ತೊಂದರೆ ಏನು ಬಂತು? ಹ್ಞೂ ನಾವಿರೋದೇ ಇಂಥ ಕೆಲಸ ಮಾಡೋಕ್ಕೆ. ಬರ್ರಿ ಬನ್ನಿ.
ನಾವೇ ಕರ್ಕೊ ಹೋಗ್ತೀವಂತೆ.
ಓ ಹೌದಾ, ನಿಮ್ಮಿಂದ ತುಂಬ ಯೂಸ್ ಆಯಿತು ನನಗೆ.
ಹಾ ಬಾರಿ ಅಕ್ಕ, ನಾವ್ ಕರ್ಕೊ ಹೋಗ್ತೀವಿ.